ಲೋಪ ಅಕ್ಷರ ಬಂದ್ರೆ ಕ್ಷಮಿಸ್ಬೇಕಂತ ನಾನು ಕಳೆಕಳೆಯಿಂದ ಕೇಳಿ ಈ ನಮ್ಮ ಗಣ್ಯ ವ್ಯಕ್ತಿಗಳಿಗೂ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೆ ನಾನು ಶರಣು ಶರಣಾರ್ಥಿ ಅಂತ ಎರಡು ನಮಸ್ಕಾರ ಕೊಟ್ಟು ನನ್ನ ಕತೆ ಕಲೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಮುಂದೆ ಕುಣಿದಾಡುವ ಪಾದ. ಓಂ ನಮ ಶಿವ ಜಯ ಜೈ ನಮ ಪಾರ್ವತಿಪತಿ ಹರ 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 ಮಹಾದೇವ. ರಾಂಬುತ ಕಪ್ಪೌದಾಯ್ ವನದೊಳಗಿದ್ದಾಯ್ ಮೋಜು ಮಾಡ್ತಿದ್ದಾಯ್ ನಮ್ಮ ಜಾನಪದ ಲೋಕಕ್ಕೆ ಕೀರ್ತಿ ವಾರ್ತೆ ಪಡೆಯೋದಕ್ಕೆ ಬಂದ್ಯಾಯ್ ತಾಯ್ ಪೋಯ್ ತಾಯ್ ತಾಯ್ ಇಲ್ಲಿ ಕುತ್ಕೊಳ್ಳ. ಅಯ್ಯ ಜ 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 ಸಿದ್ದಯ್ಯ.
ಹೌದು.
ಶಿವ ಶಿವ ನಂದರ ಶಿವನೇನು ಬೇರಿಲ್ಲ, ತಾರೇನು ದೂರಿಲ್ಲ, ಜಗ ಬಿಟ್ಟು ದೇವರಿಲ್ಲ.
ಹೌದು.
ಯಾಕಂದ್ರೆ ಸ್ವಾಮಿ ಜೋಳಿಗೆ ನನ್ನ ಬ್ಯಾಗೆಲ್ಲ ಹುಡುಕಿ ಒಂದು ಬೀಜ ಮಣಿ ಸಿಕ್ಕೈತ್ರಿ ಸರ. ಇದು ನೋಡ್ರಿ, ಅಂಟಾಳ ಬೀಜ ಅಂತರವಿರುವುದು ಶಿವಜಂಗಮರ ಮನೆಯಲ್ಲಿ, ಲಿಂಗ ಹುಟ್ಟಿರುವುದು ತೆಂಗಿನ ಸುಳಿಯಲ್ಲಿ.
ಹೌದು.
ಲಿಂಗದ ಮಹತ್ವ ಬಾರಿ ದೊಡ್ಡದೆ. ಲಿಂಗ ಪೂಜೆ ಮಾಡಬೇಕಾದ್ರೆ ಏಕ ನಿಷ್ಠೆಯಿಂದ ಭಕ್ತಿಯಿಂದ ತನ್ನ ಆತ್ಮನು ಶಿವನ ಕಡೆಗೆ ಲಕ್ಷ್ಯ ಕೊಟ್ಟು ಹತ್ತೆತ್ತು ತಿರುಗಲು ಬೇಡ ಚಿತ್ತ ಲಿಂಗನ ಪೂಜಿಸು ಕರ್ಸು ತನ್ನ ಆತ್ಮಕ್ಕೆ ಲಿಂಗವಲಿಯವನು ಸರ್ವಜ್ಞ ಅಂತ. ಇವರು ನಮಸ್ಕಾರಗಳು. ಇಲ್ಲಿ ನೆರೆದಂತ ಅಕ್ಕ ತಂಗಿಯರಿಗೆ ಅಣ್ಣ ತಮ್ಮಂದಿರಿಗೆ ಒಂದು ನಮಸ್ಕಾರ ಕೊಡು. ನಮ್ಮ ಜಾನಪದ ಲೋಕದ ಇದು ನಮ್ಮ ಸಿಟಿ ಯೂನಿವರ್ಸಿಟಿ ಇದ್ದಂಗೆ ಈ ಯೂನಿವರ್ಸಿಟಿಗೆ ಒಂದು ನಮಸ್ಕಾರ ಕೊಡು. ಯಾಕಂದ್ರೆ ಇಲ್ಲಿ ಕುಂತಂತ ಗಣ್ಯ ವ್ಯಕ್ತಿಗಳಿಗೆ ಕಲಾವಿದರಿಗೆ ಒಂದು ದೀರ್ಘದಂಡ ನಮಸ್ಕಾರ ಕೊಟ್ಟು ಚಕ್ಕನೆ ಕಂಡು ಬರ್ತಾರೆ. ಮತ್ತೆ ತಿಂಡಿ ಅಡಿಗೆ ಮಾಡ್ತೀನಿ, ಮುಚ್ಚಿದ ಮೇಲೆ ಮಾಡ್ತೀನಿ ಸರ. ನೋಡಿ ಅಲ್ಲಾಡಿಸ್ತೀನಿ. ಹೌದಾ? ಒಂದು ಇಳಿ, one two three four five six seven. Okay. ಮತ್ತೆ ಇದನ್ನ ತೆಂಗಿನಕಾಯಿ ಬರಲಿ ಇಟ್ಟು ಬಿಡ್ತೀನಿ. ಇಲ್ಲಿ ಕುಂತ್ಕೋ. ಅರೆ ಜ ಜ ಜ ಸೇರು ಪಾವು ನೌಟ ಕಾಟ ತೂಕ ಮಾಡ್ದಂಗೆ ಇಲ್ಲಿದ್ರೆ ಸುಡಗಾಡಿಸಿದ್ರು ವಿರೂಪಾಕ್ಷಪ್ಪ. ಈ ಜಾಗ ಬಿಟ್ಟು ಇಲ್ಲಿಗೆ ಇದನ್ನ ಕಾಣಿಸ್ತೀನಿ, ಬೂದಿ ಮಾಯಾ ಮಾಡ್ತೀನಿ. ಎಲ್ಲ ಕರ್ಕೊ ಅಭಿ ಅಭಿ ಅಯ್ಯೋ ಅರೆ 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 ಸ್ವಾಮಿ ಇಷ್ಟೊತ್ತು ನಮ್ಮ ಹರಿಕೀರ್ತನೆ ಹೇಳಿದ್ರು ನಮ್ಮ.
ಶಿವಲಿಂಗ.